ಸೊ ಇವತ್ತಿನ ಕ್ಲಾಸಲ್ಲಿ ನಾನು ನಿಮ್ಗೆ ಏನು ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೀವು ನಿಮಗೆ ಗೊತ್ತಿರ್ಬೋದು is, am, are, is, am, are ಎಲ್ಲಿ ಬಳಸಬೇಕು, ಆಮೇಲೆ ವಾಸ್, ವರ್. ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲರೂ ಮ್ಯೂಟ್ ಮಾಡ್ಕೊಳ್ಳಿ. Is, am, are, was, were ಮತ್ತು will be. Okay, so ಇದು ತುಂಬ ಇಂಪಾರ್ಟೆಂಟ್ ಇಂಗ್ಲೀಷಲ್ಲಿ. ಈಗ ತುಂಬ ಜನರಿಗೆ ಸಮಸ್ಯೆ ಇದೆ, ಈಸ್ ಎಲ್ಲಿ ಬಳಸಬೇಕು, ವಾಸ್ ಎಲ್ಲಿ ಬಳಸಬೇಕು, ಆಮ್ ಎಲ್ಲಿ ಬಳಸಬೇಕು, ಆರ್ ಎಲ್ಲಿ ಬಳಸಬೇಕು. Is, am, are, was, were ಇದು ಇಂಗ್ಲೀಷಲ್ಲಿ ತುಂಬ ಮುಖ್ಯ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಎಷ್ಟೋ ಜನರಿಗೆ ಇದು ಕನ್ಫ್ಯೂಷನ್ ಆಗಿರುತ್ತೆ. ಈಸ್ ಎಲ್ಲಿ ಬಳಸಬೇಕು, ವಾಸ್ ಎಲ್ಲಿ ಬಳಸಬೇಕು, ಆಮ್ ಎಲ್ಲಿ ಬಳಸಬೇಕು, ಆರ್ ಎಲ್ಲಿ ಬಳಸಬೇಕು. ಆಮ್ ಎಲ್ಲಿ ಬಳಸಬೇಕು ಅಂದರೆ ನಾನು ನಾನು ಬಂದ ತಕ್ಷಣ ಆಮ್ ಬಳಸಬೇಕು. It is universal, ಅದು it's fixed. Am am ಎಲ್ಲಿ ಬಳಸಬೇಕು, ನಾನು, ನಂದು, ನಾನು ಅಂತ ಬಂದಾಗ ಮಾತ್ರ ಆಮ್ ಬಳಸಬೇಕು. ಓಕೆ, is ಎಲ್ಲಿ ಬಳಸಬೇಕು? Is, she is, he is, it is. He is, she is, it is. Are ಎಲ್ಲಿ ಬಳಸಬೇಕು? They are, we are. Were ಎಲ್ಲಿ ಬಳಸಬೇಕು? They were, you were, we were, Arun and Kiran were, Sheela and Hema were. So ಈ ಥರ ಬರುತ್ತೆ. ಇದನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಸುಮ್ಮನೆ ನಾವು ಬರೀ ಸೆಂಟೆನ್ಸಲ್ಲೇ ನಮಗೆ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗಲ್ಲ. ನೋಡಿ, ಈಗ ನೋಡಿ, ಐಗೆ ನಾವು ಆಮ್ ಹಾಕಬೇಕು, ವಾಸ್ ಹಾಕಬೇಕು, ಯುಗೆ ನಾವು ಆರ್ ಹಾಕಬೇಕು, ವರ್ ಹಾಕಬೇಕು, ವಿಗೆ ಆರ್ ವರ್, ದೇಗೆ ಆರ್ ವರ್, ಹೀಗೆ is was. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮಗೆ ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಶೀಗೆ is was, it, this, that, ಅದಕ್ಕೆ ನಾವು is was ಹಾಕ್ತೀವಿ, ದೀಸ್ಗೆ ಆರ್ ವರ್ ಹಾಕ್ತೀವಿ, ದೋಸ್ಗೆ ಆರ್ ವರ್ ಹಾಕ್ತೀವಿ. ಇದು ಹಿಂಗೆ ಹೇಳಿದ್ರೆ ನಮಗೆ ಗೊತ್ತಾಗೋದಿಲ್ಲ. So you need a context. ನಮಗೊಂದು ಕಾಂಟೆಕ್ಸ್ಟ್ ಬೇಕಲ್ವಾ? ಸುಮ್ಮನೆ ಜಸ್ಟ್ ಒಂದು ಸಿಂಪಲ್ ಆಗಿ ಒಂದು ಸಣ್ಣ ಸ್ಟೋರಿ ಮೂಲಕ ನಾವು ಅಥವಾ ಒಂದು ಒಂದು ಕಾನ್ ಕಾಂಟೆಕ್ಸ್ಟ್ ಮೂಲಕ ನಾವು is, am, ಆರ್ನ ಅರ್ಥ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಓಕೆ, ಸೊ ಅದಕ್ಕೆ ನಾವೇನು ಮಾಡೋಣ ಅಂತ ಹೇಳಿದ್ರೆ, will see a simple ಒಂದು ಸ್ಟೋರಿ ನೋಡೋಣ. ಓಕೆ ಓಕೆ ಸಿಂಪಲ್ ಸ್ಟೋರಿ ನೋಡೋಣ. ಈಗ ನೋಡಿ ಸ್ಟೋರಿ, let's see. ಇದೆಲ್ಲರೂ ಕಾಣ್ತಿದೆಯಲ್ವಾ ಬ್ಲೂ ಕಲರಲ್ಲಿ? ಇಲ್ಲಿ ಕನ್ನಡದಲ್ಲಿದೆ. ಜಸ್ಟ್ ಕನ್ನಡ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ಇಂಗ್ಲೀಷಲ್ಲಿ ಸುಮ್ಮನೆ ಸೆಂಟೆನ್ಸ್ ಒಂದು ಸ್ಟೋರಿ ಓದೋಣ, ಅದಾದ ನಂತರ ಅದ್ರದ್ದು ಮೀನಿಂಗ್ ಏನಿದೆ ಅಂತ ಕನ್ನಡ ಓದೋಣ. ಓಕೆ, ಸೊ ಯಾರು ಟ್ರೈಡ್ ಅಂತ ಹೇಳಿದ್ರೆ ನೀವು ಟಯರ್ಡ್ ಆಗುತ್ತೆ. ಓಕೆ, ಸೊ ಇದರ ಅರ್ಥ ಏನು ನೋಡಿ. ಆ್ಯನಾ ಸುಮ್ಮನೆ ಜಸ್ಟ್ ಕನ್ನಡದಲ್ಲಿ ಹೀಗೆ ನೋಡೋಣ. ಕನ್ನಡದಲ್ಲಿ ಏನು, ಇದೊಂದು ಬಿಸಿಲಿನ ದಿನ. ಬಟ್ ಇಲ್ಲಿ ಟ್ರಾನ್ಸ್ಲೇಷನ್ ನಮಗೆ ಇದಕ್ಕೆ ತಕ್ಕಂತೆ ಇರುತ್ತೆ, ಇಂಗ್ಲೀಷಲ್ಲಿ ಏನಿದೆ ಅದಕ್ಕೆ ತಕ್ಕಂತೆ ಇರುತ್ತೆ. ಕನ್ನಡದಲ್ಲಿ ಇದು ಸ್ವಲ್ಪ ನಿಮಗೆ ನಿಮಗೆ ವಿಚಿತ್ರವಾಗಿ ಅನಿಸುತ್ತೆ. ಬಟ್ ಅದನ್ನು ನಾವು ಕನ್ನಡದಲ್ಲಿ ಕನ್ನಡದ ಇದರಲ್ಲೇ ತಗೋಬೇಕು ಅದನ್ನು. ಓಕೆ, ಸೊ ಇದೊಂದು ಬಿಸಿಲಿನ ದಿನ. ಆ್ಯನಾ ಪಾರ್ಕ್ನಲ್ಲಿದ್ದಾಳೆ, ಅವಳು ಸಂತೋಷವಾಗಿದ್ದಾಳೆ.
ಅವಳು ಚೆಂಡನ್ನು ಹೊಂದಿದ್ದಾಳೆ ಅಂದರೆ she has a ball, ಚೆಂಡನ್ನು ಹೊಂದಿರುವುದು. ಅದರ ಅರ್ಥ ಏನು? ಅವಳ ಬಳಿ ಚೆಂಡು ಇದೆ. ಓಕೆ, ಅದರ ಅರ್ಥ ಅದು. ಚೆಂಡು ಕೆಂಪಾಗಿದೆ. ಆನಾಳ ಸ್ನೇಹಿತರು, ಮೈಕ್ ಮ್ಯೂಟ್ ಮಾಡ್ಕೊಳ್ಳಿ. ಆನಾಳ ಸ್ನೇಹಿತರು ಅವಳೊಂದಿಗೆ ಇದ್ದಾರೆ. ಅವರು ಆಟವಾಡುತ್ತಿದ್ದಾರೆ. ಜಾನ್ ಓಡ್ತಿದ್ದಾನೆ. ಅವನು ವೇಗವಾಗಿದ್ದಾನೆ. ಲೀಸಾ ಜಿಗಿಯುತ್ತಿದ್ದಾಳೆ. ಸಿ, ಇದೊಂದು ಸಿಂಪಲ್ ಆಗಿ ಆನ ಬಗ್ಗೆ ಒಂದು ನಾವು ಸ್ಟೋರಿ. ನಮಗೆ ಇದರಲ್ಲಿ ಏನು ಬೇಕಾಗಿಲ್ಲ. ಈಸ್ ಎಲ್ಲಿ ಯೂಸ್ ಮಾಡ್ತೀವಿ, ಆರ್ ಎಲ್ಲಿ ಯೂಸ್ ಮಾಡ್ತೀವಿ, ವಾಸ್ ವರ್ ಎಲ್ಲಿ ಬರುತ್ತೆ ಅನ್ನೋದನ್ನು ನೋಡಬೇಕಷ್ಟೆ. ಓಕೆ, ಇಲ್ಲಿ ನೋಡಿ. ಸೊ ಇದನ್ನು ಇದು ಕನ್ನಡ ಟ್ರಾನ್ಸ್ಲೇಷನ್ ಆಮೇಲೆ ನಿಮಗೆ ಸಿಂಪಲ್ ಆಗಿ ಅರ್ಥ ಆಗಲಿಕ್ಕೆ ಈ ಇಂಗ್ಲೀಷಲ್ಲೇ ನಾವು ನೋಡೋಣ. It's a sunny day. It is a sunny day. ಕನ್ನಡದಲ್ಲಿ ಇದೊಂದು ಬಿಸಿಲಿನ ದಿನ ಅಂತ ಹೇಳಲ್ಲ, ಇಂಗ್ಲೀಷಲ್ಲಿ ಅದು ಕಾಮನ್. ಇಂಗ್ಲೀಷಲ್ಲಿ ಇಟ್ ಅನ್ನೋದನ್ನು ತುಂಬ ಕಡೆ ಬಳಸ್ತೀವಿ, ಅದನ್ನು ಆಮೇಲೆ ನೋಡೋಣ. ಈಗಿನ ಸದ್ಯಕ್ಕೆ ತಿಳ್ಕೊಳ್ಳಿ, it is a sunny day. It is ಅಂದರೆ ಇವತ್ತು, ಅಥವಾ ಸಾಮಾನ್ಯವಾಗಿ ಸನಿ ಡೇ. ಸನಿ ಅಂದರೆ ಬಿಸಿಲಿರೋ ದಿನ. Anna is at the park. It's a sunny day. Anna is at the park. Anna ಪಾರ್ಕಲ್ಲಿದ್ದಾಳೆ. ಆನಾ ಅನ್ನೋದು ಒಬ್ಬ ಹುಡುಗಿ, ಸಣ್ಣ ಹುಡುಗಿ. She is happy. ಅವಳು ಖುಷಿಯಾಗಿದ್ದಾಳೆ. She has a ball. ಅವಳ ಹತ್ರ ಒಂದು ಬಾಲ್ ಇದೆ. She has a ball. Has ಅಂದರೆ ಹೊಂದಿರುವುದು. I have a pen. I have a television. I have a board. I have watch. I have a watch. I have a mobile. I have a cell phone. ಎರಡು ಒಂದೇ ಅಲ್ವಾ? So I have a cell phone. I have a mobile phone. Mobile ಅಂತ ಹೇಳಂಗಿಲ್ಲ, ಮೊಬೈಲ್ ಫೋನ್ ಅನ್ಬೇಕು. ಓಕೆ, ಸೊ have ಅಂದರೆ ನಾವು ಹೊಂದಿರುವುದು. ಹ್ಯಾವ್ ಅಂದರೆ ಬೇರೆ ಬೇರೆ ಮೀನಿಂಗ್ ಇದೆ. ಇಲ್ಲಿ ಹ್ಯಾವ್ ಅಂದರೆ ಹೊಂದಿರುವುದು. She has, ಅವಳು, she ಹಿ ಅಂತ ಬಂದಾಗ ಹ್ಯಾಸ್ ಬರುತ್ತೆ, she he it ಬಂದಾಗ ಹ್ಯಾಸ್ ಬರುತ್ತೆ. ಅದಕ್ಕೆ ನಾವು ಹ್ಯಾಸ್ ಅಂತ ಹಾಕಿದ್ದೀವಿ. The ball is red. The ball, ಚೆಂಡು ಕೆಂಪಾಗಿದೆ. The ball is red. Anna's friends are with her. ಆನಾಳ friend friends ಆನಾಳ ಗೆಳೆಯರು ಅವಳ ಜೊತೆಯಲ್ಲಿದ್ದಾರೆ. Okay, just imagine the situation. Okay, imagine the location. ಪಾರ್ಕಲ್ಲಿದ್ದಾರೆ, ಮಕ್ಕಳು ಆಟ ಆಡ್ತಿದ್ದಾರೆ, ಇದ್ದಾರೆ, ಅಷ್ಟೇ ಸಾಕು ನಮಗೆ. Friends are with her. They are playing. ಅವರು ಆಟ ಆಡ್ತಿದ್ದಾರೆ. John is running. ಜಾನು ಓಡ್ತಾ ಇದ್ದಾನೆ. He is fast. ಅವನು ತುಂಬ ಫಾಸ್ಟ್ ಆಗಿದ್ದಾನೆ. Lisa is jumping. Lisa jump ಮಾಡ್ತಾ ಇದ್ದಾಳೆ. She is strong. ಅವಳು ಸ್ಟ್ರಾಂಗ್ ಆಗಿದ್ದಾಳೆ. Anna's dog is here too. ಆನಾಳ ನಾಯಿ ಕೂಡ ಅಲ್ಲೇ ಇದೆ, ಇಲ್ಲಿದೆ, ಇಲ್ಲಿ. It is small and cute. ಅದು ಚಿಕ್ಕದಾಗಿದೆ ಮತ್ತೆ ಮುದ್ದಾಗಿದೆ. The dog is barking. ಅದೇನು ಮಾಡ್ತಾ ಇದೆ? ಬೊಗಳ್ತಾ ಇದೆ. Anna is laughing. Anna ನಗ್ತಿದ್ದಾಳೆ. She is having fun. So having fun ಅಂದರೆ ಕನ್ನಡದಲ್ಲಿ ಅದಕ್ಕೆ ಸಪರೇಟ್ ಆದ ಮೀನಿಂಗ್ ಇಲ್ಲ. Are you having fun? ಈಗ ನಾನು ನಿಮ್ಮ ಹತ್ರ ಕೇಳ್ಬೋದು, are you having fun? Like, are you having fun listening to my lessons? ನೀವು ಪಾಠ ಕೇಳ್ತಾ ನಿಮಗೆ ಸಂತೋಷವಾಗ್ತಾ ಇದೆಯಾ, ಖುಷಿಯಾಗಿದೆಯಾ, ನೀವು ಎಂಜಾಯ್ ಮಾಡ್ತಾ ಇದ್ದೀರಾ? That's how it works. Fun ಅಂದರೆ ಅದು. ಫನ್ ಅಂದರೆ ನಾವು ಯಾವುದನ್ನಾದರೂ ಎಂಜಾಯ್ ಮಾಡಿಕೊಂಡು ಮಾಡಿದಾಗ ಅದು ನಮಗೆ ಆಗುವಂತಹ ಒಂದು ಇದಕ್ಕೆ fun. I am having fun. Having fun ಅಂದರೆ ನನಗೆ ಸಂತೋಷ ಆಗ್ತಾ ಇದೆ, ನಾನು ಮೋಜು ಮಸ್ತಿ ಮಾಡ್ತಾ ಇದ್ದೀನಿ, ಆ ಮೀನಿಂಗ್ ಬರುತ್ತೆ ಕನ್ನಡದಲ್ಲಿ. ಬಟ್ ಕನ್ನಡದಲ್ಲಿ ಅದು ಪರ್ಫೆಕ್ಟಾಗಿ ಯೂಸ್ ಮಾಡಲ್ಲ ನಾವು. Okay, she is having fun ಅಂದರೆ she is just chilling. ಅವಳು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾಳೆ, ಅದಕ್ಕೆ ಹ್ಯಾವಿಂಗ್ ಫನ್.
There are many there are many trees in the park. There are many trees, ತುಂಬ ಗಿಡಗಳು ಇದ್ದಾವೆ. Birds are singing, ಹಕ್ಕಿಗಳು ಹಾಡ್ತಾ ಇದ್ದಾವೆ. They are in the trees, ಅವು ಮರದ ಮರದಲ್ಲಿ ಇವೆ. Anna and her friends are tired. Anna ಮತ್ತು ಅವರ ಅವಳ ಫ್ರೆಂಡ್ಸ್ ಸುಸ್ತಾಗ್ಬಿಟ್ಟಿದ್ದಾರೆ, ಟಯರ್ಡ್. ನಾವು ಈಗ. They sit on the grass, ಅವರು ಗ್ರಾಸ್ ಮೇಲೆ ಕೂತ್ಕೋತಾರೆ. They are resting, ಅವರು ರೆಸ್ಟ್ ಮಾಡ್ತಾ ಇದ್ದಾರೆ. It is a good day at the park. So ಇದು ಒಳ್ಳೆ ಪಾರ್ಕ್ನಲ್ಲಿ ಒಂದು ಒಳ್ಳೆ ದಿನವಾಗಿದೆ. ಓಕೆ, ಸೊ ಕನ್ನಡದಲ್ಲಿ ಇರೋದಕ್ಕೂ ಇಂಗ್ಲೀಷಲ್ಲಿ ನಾವು ಇದನ್ನು ಹೇಳೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಇಂಗ್ಲೀಷಲ್ಲಿ ಇದು ಸಿಂಪಲ್ ಅಂತ ಅನ್ಸುತ್ತೆ, ಬಟ್ ಕನ್ನಡದಲ್ಲಿ ನಾವು ಅದನ್ನು ಟ್ರಾನ್ಸ್ಲೇಟ್ ಮಾಡಿದಾಗ ಒಂದೊಂದೇ ಸೆಂಟೆನ್ಸನ್ನು ಒಂದು ಅದೇ ಥರ ಟ್ರಾನ್ಸ್ಲೇಟ್ ಮಾಡಿದಾಗ ಅದು ವಿಚಿತ್ರವಾಗಿರುತ್ತೆ. Let's see, ವೇಗವಾಗಿದ್ದಾನೆ ಅಂತ ನಾವು ಹೇಳಲ್ಲ. ಲೀಸಾ ಜಿಗಿಯುತ್ತಿದ್ದಾಳೆ, ಲೀಸಾ ಜಂಪ್ ಮಾಡ್ತಿದ್ದಾಳೆ. ಅವಳು ಬಲಶಾಲಿ, ಸ್ಟ್ರಾಂಗ್ ಅಂತೇಳಿ ಸ್ಟ್ರಾಂಗ್ ಅಂತಲೇ ಯೂಸ್ ಮಾಡಿ. ನಾಯಿಯು, ಆನಾಳ ನಾಯಿಯು ಕೂಡ ಇಲ್ಲೇ ಇದೆ, ಇಲ್ಲೇ, ಹಿಯರ್. ಈಗ ಇದು ಚಿಕ್ಕದಾಗಿದೆ, it is cu it is small ಅಂತಿದೆಯಲ್ವಾ, ಅದು ಚಿಕ್ಕದು, ಅದು ಮುದ್ದಾಗಿದೆ ಮತ್ತು ಮುದ್ದಾಗಿದೆ, ನಾಯಿ ಬೊಗಳುತ್ತಿದೆ. ಓಕೆ, ಸೊ ಇವೆಲ್ಲ ಇದನ್ನ ಆಮೇಲೆ ನೋಡ್ಕೊಳ್ಳಿ. ನಾನು ಆಲ್ ಏನೋ ಓವರ್ ಆಲ್ ಮೀನಿಂಗ್ ನಾನು ನಿಮಗೆ ಹೇಳಿದೆ, ರೈಟ್? ಈಗ ನಾವು it's time to notice is ಎಲ್ಲಿದೆ, ಆರ್ ಎಲ್ಲಿದೆ ಅಂತ ನೋಡಿ. ಎಲ್ಲ ನಿಮಗೆ ಈಸ್ ಕಾಣ್ತಾ ಇದೆಯಲ್ಲಿ. It is, Anna is, the ball is, she is. Are ಎಲ್ಲಿದೆ? ಆರ್ ಎಲ್ಲಿದೆ? ಆರ್ ಬೇರೆ ಕಡೆ ಇದೆ. They are, John is, he is, Lisa is, she is, ಇಲ್ಲಿ is, it is, it is barking, it is laughing, are. Okay, so ಇಲ್ಲೆಲ್ಲ are is, are is, are is ಅಂತಿದೆ. ಈಗ ನೀವು ಗಮನಿಸಬೇಕಾಗಿರೋದು ನೋಡಿ, ಇಟ್ ಬಂದಾಗ ಈಸ್ ಬಂದಿದೆ. It's a sunny day. Sunny day ಅಂದರೆ ಇದೊಂದು ಬಿಸಿಲಿರುವ ದಿನ. ಆನಾ ಈಸ್, ಆನಾ ಅನ್ನೋದು ಒಬ್ಬ ಹುಡುಗಿ, ಒಬ್ಬ ವ್ಯಕ್ತಿಯ ಹೆಸರು ಆನಾ. ಈಸ್, ಆನಾ ಆದಮೇಲೆ ಈಸ್ ಬಂದಿದೆ. Anna is at the park. ಕನ್ನಡದಲ್ಲಿ ಏನಿದೆ ನೋಡಿ, ಆನಾ ಪಾರ್ಕ್ನಲ್ಲಿದ್ದಾಳೆ. ನಾವು ಆನಾ ಪಾರ್ಕ್ನಲ್ಲಿ ಇದ್ದಾಳೆ, ನೀವು ಆನಾ ಈಸ್ ಹಾಕಲೇಬೇಕು. ನೀವು ಜಸ್ಟ್ is ಬಿಟ್ಬಿಟ್ಟು ಆನಾ ಅಟ್ the park ಆಗೋದಿಲ್ಲ. Anna is at the park. ಈಗ ಉದಾಹರಣೆಗೆ ಆನಾ ಪಾರ್ಕ್ನಲ್ಲಿ, ನಾವು ಇದ್ದಾಳೆ ಹಾಕಿದ್ರೆ ಏನಾಗುತ್ತೆ? ಆನಾ ಪಾರ್ಕ್ನಲ್ಲಿ ಅಷ್ಟೇ, ಅಲ್ಲಿಗೆ ಮುಗಿದೋಗುತ್ತದೆ. ಓಕೆ, which means ಈಗ ಆನಾ ಇಲ್ಲ ಅಂತ ಇಟ್ಕೊಳ್ಳಿ, ಅಲ್ಲ ಈಸ್ ಇಲ್ಲ ಅಂತ ಇಟ್ಕೊಳ್ಳಿ, ನಾವು ಇದ್ದಾಳೆ ಹಾಕಲ್ಲ.
ಪಾರ್ಕ್ನಲ್ಲಿ. ಪಾರ್ಕ್ನಲ್ಲಿ ಏನು? Anna at the park. Yes, continue ಆಗಿ. Next sentence incomplete, right? Incomplete ಇದೆ ಸೆಂಟೆನ್ಸ್ ಅದು. The sentence is incomplete totally. Anna at the park, ಮುಂದೆ ಏನೂ ಇಲ್ಲ. ನೀವು ಈಸ್ ತೆಗೆದ್ರೆ there is no the you know it's senseless, it is meaningless. Is ಒಂದು ಪದದಿಂದ ಆ ಸೆಂಟೆನ್ಸ್ ಫುಲ್ಲು. ಈಗ ನೀವು ಇದ್ದಾಳೆ ಇಲ್ಲ ಅಂದ್ರೆ ಇಲ್ಲಿ ಏನಂತ ಹೇಳ್ತೀರಾ? ಆನಾ ಪಾರ್ಕ್ನಲ್ಲಿ ಏನು? ಆನಾ ಪಾರ್ಕ್ನಲ್ಲಿ ಇದ್ದಾಳ, ಇಲ್ಲ ಪಾರ್ಕ್ನಲ್ಲಿ ಏನಾದರೂ ಮಾಡಬೇಕು ಅಂತಿದ್ದಾಳ, ಅಥವಾ ಪಾರ್ಕ್ನಲ್ಲಿ ಏನು? What next? Okay, so that complete the sentence is incomplete, right? So ಅಲ್ಲಿ ಇದ್ದಾಳೆ ಅಂತ ಏನಿದೆ, that is is. Okay, ಇದ್ದಾಳೆ ಅನ್ನೋದು ಈಸ್. ಅರ್ಥ ಆಯ್ತಲ್ವಾ? So that's how it works. So ಹೀಗೆ ಒಂದೊಂದು ಸೆಂಟೆನ್ಸಲ್ಲೂ ನೋಡಿ ಈಸ್ ಇದೆ, ಆರ್ ಇದೆ, ಆಮ್ ಇಲ್ಲ. ಆಮ್ ಯಾಕೆಂದ್ರೆ ಇಲ್ಲಿ ಐ ಅಂತ ಏನೂ ಇಲ್ಲ. ಸೊ I am ಅಂತ ಬರುತ್ತೆ. ಇಲ್ಲಿ ಐ ಅಂತ ಯೂಸ್ ಮಾಡಿಲ್ಲ ನಾನು, ಯಾಕೆಂದ್ರೆ ಬೇರೆಯವ್ರ ಬಗ್ಗೆ ಹೇಳಬೇಕು. ನಮ್ಮ ಬಗ್ಗೆ ನಾವು ಹೇಳಿದಾಗ ಅದು it dis it doesn't become a story. Okay, Anna ಬಗ್ಗೆ ನಾವು ಹೇಳಿದಾಗ you can imagine something. Anna ಇದ್ದಾಳೆ, ಆನಾ ಫ್ರೆಂಡ್ಸ್ ಇದ್ದಾರೆ, ನಾಯಿ ಇದೆ, ಪಾರ್ಕ್ ಇದೆ, ರೈಟ್? ಓಕೆ, ಅರ್ಥ ಆಗ್ತಿದೆಯಾ? ಈಗ ನೋಡಿ, ಇದನ್ನು ನಾವು let's take ಬಿಟ್ ಸೆಂಟೆನ್ಸನ್ನು, ಬರೀ ಸೆಂಟೆನ್ಸನ್ನೇ ತಗೊಳ್ಳೋಣ. ಸೆಂಟೆನ್ಸಲ್ಲೇ ನಿಮಗೆ ಕ್ಲಾರಿಟಿ ಸಿಗುತ್ತೆ. Okay, it is a sunny day. It is a sunny day. It is, ಇದು ಒಂದು ಬಿಸಿಲಿನ ದಿನ. ಇದೊಂದು ಬಿಸಿಲಿನ ದಿನ. ಆ್ಯಕ್ಚುಲಿ ಇಲ್ಲಿ ಏನು ಬರಬೇಕು ಕನ್ನಡದ ಪ್ರಕಾರ? ಏನು ಬರಬೇಕು ನಮಗಲ್ಲಿ? ಈಸ್ ಇದೆ. ಓಕೆ, it ಅಂದರೆ ಇದೊಂದು, ಇದು ಇಟ್ ಅಂದರೆ ಇದು, ಬಿಸಿಲಿನ ಸನ್ನಿ ಡೇ ಅಂದರೆ ದಿನ. ಹಾಗಾದರೆ is A ಅಂದ್ರೇನು? ಎ ಇದೊಂದು, ಒಂದು ಇದೆಯಲ್ವಾ, ಒಂದು ಅಂದರೆ a, a, it is a, ಒಂದು. Okay, there is a ball, ಅಲ್ಲೊಂದು ಬಾಲ್ ಇದೆ. There is a house, ಅಲ್ಲೊಂದು ಮನೆ ಇದೆ. Okay, so it is a, so ಅಲ್ಲಿ ಈಸ್ ಇಲ್ಲ ಅಂದ್ರೂ ನಿಮಗೆ ಅಲ್ಲಿ ಈಸ್ ಹಾಕಿಲ್ಲ ಅಂತ ಅಲ್ಲ, ಇಲ್ಲಿ ಈಸ್ ಇಲ್ಲ. ಈಸ್ಗೆ ನಮಗೆ ಕನ್ನಡದಲ್ಲಿ ಪದನೇ ಇಲ್ಲ. ಈ ಈಸ್ಗೆ ಏನು ಕನ್ನಡದಲ್ಲಿ ನೀವು ಈಸ್ಗೆ ಇಲ್ಲಿ ಏನಂತ ಹಾಕ್ತೀರಾ? It is a sunny day. ಕನ್ನಡದಲ್ಲಿ ಏನು ಹಾಕ್ಬೋದು ಅಲ್ಲಿಗೆ? ಓಕೆ, ಕನ್ನಡದಲ್ಲಿ ಇದೊಂದು ಬಿಸಿಲಿನ ದಿನವಾಗಿದೆ, ವಾಗಿದೆ ಅಥವಾ ಇದೆ. ಇದಾಳೆ, ಆನಾ ಪಾರ್ಕ್ನಲ್ಲಿ ಇದ್ದಾಳೆ, ಪಾರ್ಕ್ನಲ್ಲಿ ಇದ್ದಾಳೆ. ಇದೊಂದು ಬಿಸಿಲಿನ ದಿನ ಇದೆ, ಬಿಸಿಲಿನ ದಿನವಾಗಿದೆ. ಬಟ್ ಅದನ್ನು ನಾವು ಬಳಸೋದಿಲ್ಲ ಕನ್ನಡದಲ್ಲಿ, ಅದರ ಅವಶ್ಯಕತೆ ಇಲ್ಲ ಅಂತ. ಬಟ್ ಇಂಗ್ಲೀಷಲ್ಲಿ ಅದರ ಅವಶ್ಯಕತೆ ಬಹಳ ಇದೆ. It A sunny day ಅಲ್ಲ, it sunny day ಅಲ್ಲ, it is a sunny day. Okay, next ನೋಡಿ, Anna is at the park. Is ಇಲ್ಲ ಅಂದರೆ ನೀವು ಇದಾಳೆ ತೆಗೆದುಬಿಟ್ರೆ it doesn't make any sense. Okay, ನಾವು she is happy, ಅವಳು ಸಂತೋಷವಾಗಿದ್ದಾಳೆ. ನೀವು ಬರೀ she happy, ಅವಳು ಸಂತೋಷವಾ ಅಂತ ನಿಲ್ಲಿಸ್ಬಿಟ್ರೆ ಅವಳು ಸಂತೋಷ. ಶಿ ಅಂದ್ರೇನು? ಅವಳು. ಹ್ಯಾಪಿ ಅಂದ್ರೇನು? ಸಂತೋಷ. ಅವಳು ಸಂತೋಷ, ಅವಳು ಸಂತೋಷ ಸರಿನಾ? ಅಲ್ಲಿ ಏನಾದರೂ ಇರಬೇಕು, she is happy.
Okay, she is ವಾಗಿ ಇದ್ದಾಳೆ. ಓಕೆ, ಹಾಂ, ಮತ್ತೆ ಇನ್ನೊಂದು ನಾನು ಹೇಳಿದೆ ನಿಮಗೆ ಸೆಂಟೆನ್ಸ್ ಸ್ಟ್ರಕ್ಚರ್. ಸೆಂಟೆನ್ಸ್ ಸ್ಟ್ರಕ್ಚರಲ್ಲಿ ಏನು, ಫಸ್ಟು ನಿಮಗೆ ಸಬ್ಜೆಕ್ಟ್ ಬರಬೇಕು, ವರ್ಬ್ ಬರಬೇಕು, ಆಬ್ಜೆಕ್ಟ್ ಬರಬೇಕು. ಇಲ್ಲ ಅದೇ ಪ್ಯಾಟರ್ನೇ ಇರೋದು ಎಲ್ಲ ಸೆಂಟೆನ್ಸಲ್ಲೂ ನಿಮಗೆ ಅದೇ ಕಾಣೋದು. It it is is a verb. She is happy. She ಅನ್ನೋದು ಸಬ್ಜೆಕ್ಟ್, is ಅನ್ನೋದು ವರ್ಬ್, ಹ್ಯಾಪಿ ಅನ್ನೋದು ಆಬ್ಜೆಕ್ಟ್. ಓಕೆ, ಹ್ಯಾಪಿ ಅನ್ನೋದು ಬರೀ ಆಬ್ಜೆಕ್ಟ್ ಅಲ್ಲ, ಹ್ಯಾಪಿ ಅನ್ನೋದಕ್ಕೆ ಕಾಂಪ್ಲಿಮೆಂಟ್ ಅಂತ ಹೇಳ್ತೀವಿ, ಅದು ಸದ್ಯಕ್ಕೆ ಆಬ್ಜೆಕ್ಟ್ ಅಂತ ತಗೊಳ್ಳೋಣ. ಓಕೆ, ಸೊ ನೋಡು, Anna is at the park, she is happy, she has. So ಈಸೇ ಬರ್ಬೇಕಂತಿಲ್ಲ, ಯಾವಾಗಲೂ ಈಸೇ ಬರ್ಬೇಕಂತಿಲ್ಲ, ಈಸ್ ಬರಬೇಕಾಗಿರೋ ಟೈಮಲ್ಲಿ ಈಸ್ ಬರಬೇಕು. Anna is, she is happy, she is, she is a ball ಅಲ್ಲ. ಅಲ್ಲಿ ನೀವು ಈಸ್ ಹಾಕಿದ್ರೆ ಏನಾಗುತ್ತೆ, ಅವಳೇ ಒಂದು ಬಾಲ್ ಅಂತ ಆಗುತ್ತೆ. ಆನಾ is a ball ಅಲ್ಲ, she is a ball ಆಗುತ್ತೆ. So she has a ball, ಅವಳ ಬಳಿ ಬಾಲ್ ಇದೆ. ಓಕೆ, ಅವಳು ಬಾಲನ್ನು ಹೊಂದಿದ್ದಾಳೆ. The ball, ball ಬಗ್ಗೆ ಮಾತಾಡ್ತೀವಿ, ಈಸ್ ಹಾಕೊಂಡಿದ್ದೀವಿ. ನಾವು ನಾವು let see are. R ಎಲ್ಲಿ ಬರುತ್ತೆ ನೋಡಿ. ಆನಾಸ್ ಫ್ರೆಂಡ್ಸ್, ಫ್ರೆಂಡ್ಸ್, ಆನಾಳ ಫ್ರೆಂಡ್, ಆನಾಳ ಗೆಳೆಯರು, ಸ್ನೇಹಿತರು. ಸ್ನೇಹಿತರು ಅನ್ನೋದು ಪ್ಲೂರಲ್. ಆನಾಸ್ ಫ್ರೆಂಡ್ಸ್ ಬಂದಾಗ ಆರ್ ಬರಬೇಕು, ಪ್ಲೂರಲ್. ಆನಾಳ ಸ್ನೇಹಿತರು, ಈಸ್ ಅಲ್ಲ. ಆನಾಳ ಸ್ನೇಹಿತ Tom is with her. Anna's friend Tom is with her. ಒಬ್ಬ ವ್ಯಕ್ತಿಗೆ ಹೇಳಬೇಕಾದ್ರೆ ಈಸ್ ಹೇಳಬೇಕು. ಆರ್ ಎಲ್ಲಿ ಬರುತ್ತೆ? ಒಂದಕ್ಕಿಂತ ಜಾಸ್ತಿ ವ್ಯಕ್ತಿ ವಸ್ತುಗಳು. Okay, so Anna's friends, friends ಅನ್ನೋದು ಒಂದೇ ಅಲ್ಲ, ಫ್ರೆಂಡ್ಸ್ ಸ್ನೇಹಿತರು. ಇಲ್ಲಿದೆ ನೋಡಿ, ಸ್ನೇಹಿತರು. ಆನಾಳ ಸ್ನೇಹಿತರು ಅವಳೊಂದಿಗೆ ಇದ್ದಾರೆ. ಇದ್ದಾರೆ ಅನ್ನೋದಕ್ಕೆ ಆರ್, ಇದೆ ಅಂದರೆ is. They are playing, ಅವರು ಆಟ ಆಡ್ತಿದ್ದಾರೆ. They are playing. ನೋಡಿ, ಜಾನ್, ಜಾನ್ ಅನ್ನೋದು ಹೆಸರು. John is running, John ಓಡ್ತಾ ಇದ್ದಾನೆ. He is fast, ಅವನು ಫಾಸ್ಟ್ ಆಗಿದ್ದಾನೆ. Lisa is jumping, ಅವಳು ಜಂಪ್ ಮಾಡ್ತಾ ಇದ್ದಾಳೆ. She is strong, ಅವಳು ಸ್ಟ್ರಾಂಗ್ ಆಗಿದ್ದಾಳೆ. ಆನಾಸ್ ಡಾಗ್, ಡಾಗ್ ಅನ್ನೋದು ಒಂದು ಒಂದು ಪ್ರಾಣಿ, ಒಂದು ಪ್ರಾಣಿ. Anna's dog is here. Anna's, ಇಲ್ಲಿ ಅಪಾಸ್ಟ್ರಫಿ ಎಸ್ ಹಾಕಬೇಕು. ಆನಾ, ಆನಾಳ, ಆನಾಳ, ಳ, ಆನಾಳ ನಾಯಿ. It is it is small and cute, ಅದು ಚಿಕ್ಕದಾಗಿದೆ. ನಾಯಿಯು ಇಲ್ಲೇ ಇದೆ. ಇದು ಚಿಕ್ಕದಾಗಿದೆ ಮತ್ತು ಮುದ್ದಾಗಿದೆ. It is ಅಂದರೆ ಯಾವುದು? ಅದು, ಅದು ಅಥವಾ ಇದು. ಇಟ್ ಅಂದರೆ the dog is barking, ನಾಯಿ ಬೊಗಳ್ತಾ ಇದೆ. ಆನಾ is laughing, ಆನಾ ನಗ್ತಾ ಇದ್ದಾಳೆ.
Okay, so is ಮತ್ತು ಆರ್ ಗೊತ್ತಾಯ್ತಲ್ಲ ನಿಮಗೆ. ಆರ್ ಎಲ್ಲಿ ಯೂಸ್ ಮಾಡ್ತೀವಿ ನಾವು? ಒಂದಕ್ಕಿಂತ ಜಾಸ್ತಿ ವ್ಯಕ್ತಿ ವಸ್ತು ಇರಬೇಕಾದ್ರೆ. They are, we are, ನಾವು. We are laughing, ನಾವು ನಗ್ತಾ ಇದ್ದೀವಿ. We are running, ನಾವು ಓಡ್ತಾ ಇದ್ದೀವಿ. ಇದೀವಿ ಅಂತ ಬರುತ್ತಲ್ಲ, ಅದೇ ಆರ್. ಓಕೆ, ನೆಕ್ಸ್ಟ್ ಇನ್ನೂ ಸೆಂಟೆನ್ಸ್ ಇದೆ ಇದರಲ್ಲಿ. ನೆಕ್ಸ್ಟ್ ನೋಡಿ, she is having fun. ಅವಳಿಗೆ ಅವಳು ಮೋಜು ಮಸ್ತಿ ಮಾಡ್ತಾ ಇದ್ದಾಳೆ, ಅವಳಿಗೆ ಖುಷಿ ಆಗ್ತಾ ಇದೆ, ಅವಳು ಮೋಜು ಮಸ್ತ್ ಮೋಜು ಮಾಡ್ತಾ ಇದ್ದಾಳೆ. There are ವಸ್ತು. ಈಗ ನೋಡಿ ಮರ, there are, she is, she ಅನ್ನೋದು ಈಸ್ ಅಂತ ತಗೊಂಡಿದ್ದೀವಿ. ಆರ್ ಅನ್ನೋದು ಇಲ್ಲಿ ನೋಡಿ, there are many trees. Trees ಅನ್ನೋದು ಮರಗಳು, ಮರಗಳು, ಮರಗಳು ಇರೋದ್ರಿಂದ ನಾವು there are ಅಂತ ಹಾಕೊಂಡಿದ್ದೀವಿ. ಆರ್ ನಾವು ವ್ಯಕ್ತಿಗೂ ಯೂಸ್ ಮಾಡ್ಬೋದು, ವಸ್ತುಗೂ ಯೂಸ್ ಮಾಡ್ಬೋದು, ಪ್ರಾಣಿ ಪಕ್ಷಿಗಳಿಗೂ ಯೂಸ್ ಮಾಡ್ಬೋದು, ವಿಷಯಕ್ಕೂ ಯೂಸ್ ಮಾಡ್ಬೋದು. Okay, there are many trees in the park. The trees are big. The trees ಮರಗಳು ದೊಡ್ಡದಿದಾವೆ, big and green. Birds are, are ಯಾಕೆ ಯೂಸ್ ಮಾಡಿದ್ವಿ? ಬರ್ಡ್ಸ್ ಒಂದು ಪಕ್ಷಿ ಅಲ್ಲ, ಹಕ್ಕಿಗಳು. ಸಿಂಗಿಂಗ್ ಹಾಡುತ್ತಿವೆ. They are in the trees. They ಅಂದರೆ ಏನು ಇಲ್ಲಿ? ಅವು. ದೇ ಅಂದರೆ ಅವರೂ ಆಗ್ಬೋದು, ಅವೂ ಆಗ್ಬೋದು. Anna and her friends, Anna ಮತ್ತು ಅವಳ ಸ್ನೇಹಿತರು, ಆರ್ ಟೈರ್ಡ್ ನಾವು. Are Anna is tired. Anna and her friends are tired. Her ಅಂದರೆ ಅವಳ. Okay, they sit on the grass. ಅವರು ಗ್ರಾಸ್ ಮೇಲೆ, ಗ್ರಾಸ್ ಅಂದರೆ ಹುಲ್ಲು, ಹುಲ್ಲು ಮೇಲೆ ಕೂತ್ಕೋತಾರೆ. They sit on the grass. They are resting. ಅವರು ರೆಸ್ಟ್ ತಗೋತಾ ಇದ್ದಾರೆ. It is a good day at the park. ಅದೊಂದು ಒಳ್ಳೆ ದಿನ ಪಾರ್ಕಲ್ಲಿ. ಓಕೆ, ಸೊ ಈಗ ಈಸ್ ಎಲ್ಲಿ ಬಳಸಿದ್ವಿ ನಾವು? ಅವನು, ಅವಳು, ಅದು. ಆರ್ ಎಲ್ಲಿ ಬಳಸಿದ್ವಿ? ಒಂದಕ್ಕಿಂತ ಜಾಸ್ತಿ ವಸ್ತು ಇದ್ದಾಗ, ಒಂದಕ್ಕಿಂತ ಜಾಸ್ತಿ ವಸ್ತು, ವಿಷಯ, ವ್ಯಕ್ತಿ ಇದ್ದಾಗ. ಓಕೆ, ಸೊ ಇಲ್ಲಿ ನೋಡಿ ಆರ್ ಅಂತಿದೆ ಇಲ್ಲಿ, are are are, right? Okay, so ಇಷ್ಟು ಕಡೆ ಮಾತ್ರ ಅಲ್ಲ, is, am, am ನಾನು ಅಂತ ಬಂದಾಗ, ನಾನು ಹೇಳಿದೆ ನಾನು ಅಂತ ಬಂದಾಗ ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ಆಮ್ ಅಂತ ಬಳಸಬೇಕು. Okay, so is, am, am ಬಳಸೋ ಅವಶ್ಯಕತೆ ಇಲ್ಲ, because ನಾನು ಹೇಳಿದೆ ನಾನು, I am, ಅದನ್ನು ಆಮೇಲೆ ಹೇಳ್ತೀನಿ ನಿಮಗೆ. ಓಕೆ, ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ, ಯಾರ್ದೋ ಮೈಕ್ ಆನ್ ಆಗಿದೆ, please mute. It is a good day.
Excuse
Yes please.
Sir, ಅದು first word she is having fun ಇದೆ ಅಲ್ಲ ಸರ್?
ಹ್ಞೂ
ಸರ್, ಆಕ್ಚುಲಿ she ಹತ್ರ ಹ್ಯಾಸ್ ಬರುತ್ತೆ ಅಂತ ಹೇಳಿದ್ರಲ್ಲ, Having fun.
ಹಾಂ ಹೇಳಿದೆ. S, she ಹತ್ರ ಹ್ಯಾಸ್ ಬರೋದು ಯಾವಾಗಂದರೆ she has, she has a ball. ಅವಳ ಬಳಿ ಬಾಲ್ ಇದೆ. She has a ball. ಇಲ್ಲಿ ಈಸ್ ಬಂದಿದೆಯಲ್ವಾ? ಅಲ್ಲ, ಇಲ್ಲಿ ಈಸ್ ಬಂದಿದೆಯಲ್ವಾ? ಈಸ್ ಬಂದಾಗ ಈ ಹ್ಯಾವ್ ಅನ್ನೋದು ಹ್ಯಾಸಿಂಗ್ ಬರಲ್ಲ, ಅಲ್ಲಿ I N G ಇದೆ. She is having, I am having, they are having. Having ಅನ್ನೋದು ಕಾಮನ್ ಎಲ್ಲರಿಗೂ. ಇಲ್ಲಿ she has, I have, She ಬಂದಾಗ ಹ್ಯಾಸ್ ಬರುತ್ತೆ. ಯಾವಾಗ ಅಂದರೆ ನಿಮಗೆ I N G ಇರಬಾರ್ದಲ್ಲಿ. ಸಿ, she ಹ್ಯಾಸಿಂಗ್ ಅಲ್ಲ, she ಹ್ಯಾಸಿಂಗ್ ಬರಲ್ಲ, she is having. She ಬರೀ she ಹ್ಯಾವಿಂಗು ಬರಲ್ಲ, she is having fun. See ನೋಡಿ, ಅವಳು ಅವಳು ಅವಳಿಗೆ ಎನ್ ಅವಳು ಎಂಜಾಯ್ ಮಾಡ್ತಾ ಇದ್ದಾಳೆ, she is having fun, ಅವಳು ಎಂಜಾಯ್ ಮಾಡ್ತಾ ಇದ್ದಾಳೆ ಅನ್ನೋದಕ್ಕೂ ಅವಳ ಹತ್ತಿರ ಚೆಂಡು ಇದೆ, ಅವಳ ಬಳಿ ಚೆಂಡು ಇದೆ ಅನ್ನೋದಕ್ಕೂ ಅವಳು ಎಂಜಾಯ್ ಮಾಡ್ತಾ ಇದ್ದಾಳೆ ಅನ್ನೋದಕ್ಕೂ ಕನ್ನಡದಲ್ಲಿ ವ್ಯತ್ಯಾಸ ಇದೆಯೋ ಇಲ್ವೋ? ಇದೆ. ಅವಳ ಬಳಿ ಚೆಂಡು ಅವಳ ಬಳಿ ಚೆಂಡು ಇದೆ. She has something, she has a ball, she is having fun. She have ಬರಲ್ಲ ಯಾವತ್ತು, she is ಹ್ಯಾವಿಂಗೇ ಬರುತ್ತೆ. ಓಕೆ, ಯಾ ಈಗ ನೆಕ್ಸ್ಟ್, ಈಗ ಇದನ್ನು ನೋಡಿ, ಲೆಟ್ಸ್ ಈಗ ಇದನ್ನು ನೋಡಿ, ಯಾವಾಗಲೂ is R A ಬರುತ್ತಾ? ಇಲ್ಲ, is R A ಬರಲ್ಲ, ಅದು ಡಿಫರೆನ್ಸ್ ಹೇಳ್ತೀನಿ ನಾನು. ನೆಕ್ಸ್ಟ್ let see ನೋಡಿ, yesterday it was yesterday it was a sunny day. That's I miss something. ಹಾಂ, ಈಗ ಇದನ್ನ ಅವರು ಕೂತ್ಕೊಂಡಿದ್ದಾರೆ, ಅವರು ಜಂಪ್ ಮಾಡ್ತಾ ಇದ್ದಾರೆ, ಅವರು ಏನೋ ಎಂಜಾಯ್ ಮಾಡ್ತಾ ಇದ್ದಾರೆ, ಅದೆಲ್ಲ ಆಯಿತು. ಅದು ಲೈವ್ ಆಗಿ ನಾವು ಇವತ್ತು ನಡೆದಿರೋ ಥರ, ಸಾಮಾನ್ಯವಾಗಿ ನಡೆಯೋ ಥರ. ಈಗ ಅವರು ನಿನ್ನೆ ಅದು ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ನಿನ್ನೆದ ವಿಷಯ ನಾವು ನಿನ್ನೆನೇ ಹೇಳಬೇಕಾದ್ರೆ ನಾವು ಇದೆಲ್ಲ ಹೇಳ್ತೀವಿ. She has she has a ball, it is a ಏನೋ sunny day and John is jumping, he is very fast, Lisa is running. ಇದೆಲ್ಲ ಏನು is is ಬಳಸ್ತೀವಿ, ಅವಳು ಓಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಅಂತ. ಬಟ್ ನಿನ್ನೆ ಅವರು ಇದನ್ನೆಲ್ಲ ಮಾಡ್ತಾ ಇದ್ರು ಅಂತ ಹೇಳ್ಬೇಕಾದ್ರೆ ನಾವು ಏನು ಯೂಸ್ ಮಾಡ್ತೀವಿ? Yesterday it was a sunny day, ನಿನ್ನೆ ಒಂದು ಬಿಸಿಲಿರುವ ದಿನವಾಗಿತ್ತು. It was. Okay, Anna was at the park, Anna ಪಾರ್ಕ್ನಲ್ಲಿ ಇದ್ದಳು. She was happy, she was happy, ಅವಳು ಸಂತೋಷವಾಗಿದ್ದಳು. She had, ಇಲ್ಲ ಹ್ಯಾಡ್ ಬಂದಿದೆ ನೋಡಿ, ಹ್ಯಾಸ್ ಬಂದು ಹ್ಯಾಡ್ ಬಂದಿದೆ. Has past tense, had. She has she had a ball, ಅವಳ ಹತ್ರ ಒಂದು ಚೆಂಡು ಇತ್ತು. She has a ball, ಅವಳ ಹತ್ರ ಒಂದು ಚೆಂಡು ಇದೆ. ಹ್ಯಾಸ್ ಅ ಬಾಲ್, ಚೆಂಡು ಇದೆ. ಹ್ಯಾಡ್ ಅ ಬಾಲ್, ಚೆಂಡು ಇತ್ತು. She is having fun, ಅವಳು ಎಂಜಾಯ್ ಮಾಡ್ತಾ ಇದ್ದಾಳೆ. ಓಕೆ, ನಾವು the ball was red. ಇದು ನೋಡಿ, the ball is red, the ball is red. Is ಯಾವಾಗ ಬಳಸ್ತೀವಿ? ಚೆಂಡು ಕೆಂಪಗಿದೆ, ಇದೆ. The ball was red, ಚೆಂಡು ಅವಳ ಬಳಿ ಇದ್ದ ಬಾಲು ಕೆಂಪಗೆ ಇತ್ತು. ಇತ್ತು, ಇತ್ತುಗೆ ನಾವು ವಾಸ್ ಬಳಸ್ತೀವಿ. Okay, she had a ball, ಅವಳ ಬಳಿ ಬಾಲ್ ಇತ್ತು. The ball was red, ಆ ಚೆಂಡು ಕೆಂಪಗಿತ್ತು. Anna's friends were with her, ಆನಾಳ ಸ್ನೇಹಿತರು ಅವಳ ಜೊತೆ ಇದ್ದರು. ಇತ್ತು, ಇದ್ದರು. ಅದಕ್ಕೆ ಇಲ್ಲಿ ವರ್, ಇಲ್ಲಿ was. Okay, they were playing, ಅವರು ಆಟ ಆಡ್ತಾ ಇದ್ದರು. ಇದಾರೆ ಅಲ್ಲ, ಇದಾರೆ ಅನ್ಲಿಕ್ಕೆ they are playing, ಇದ್ರು ಅನ್ನೋಕ್ಕೆ they were playing.
They were playing. Okay, John was running. John ಓಡುತ್ತಾ ಇದ್ದ. ಸೊ ನೋಡಿ, ಇತ್ತು, ಇದ್ದ, ಇದ್ದಾರೆ ಇದೆಲ್ಲ ನಾವು ಕೊನೆಯಲ್ಲಿ ಬಳಸ್ತೀವಿ. ಇಂಗ್ಲೀಷಲ್ಲಿ ಸಬ್ಜೆಕ್ಟ್ ಆಗಿದ ತಕ್ಷಣ ಬರುತ್ತೆ. That is the big difference. ಇದನ್ನೇ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಇದಾಳೆ ಲಾಸ್ಟಿಗೆ ಹೋಗಿದೆ, ಇದ್ರು, ಇತ್ತು ಎಲ್ಲ ಲಾಸ್ಟಿಗೆ ಬಂದಿದೆ. ಇಂಗ್ಲೀಷಲ್ಲಿ ಎಲ್ಲಿ ಬಂದಿದೆ ನಿಮಗೆ? ಮಧ್ಯದಲ್ಲಿ ಫಸ್ಟಿಗೆ ಬಂದ್ಬಿಡುತ್ತೆ, ಆಮೇಲೆ ನಿಮಗೆ ಉಳಿದಿರೋದು ಬರುತ್ತೆ. Okay, John was running, he was fast. ಅವನು ವೇಗವಾಗಿ ಇದ್ದ. Lisa was jumping. Lisa ಜಿಗಿಯುತ್ತಾ ಇದ್ದಳು. She was strong. ಅವಳು ಬಲಶಾಲಿ ಇದ್ದಳು, ಆಗಿದ್ದಳು. Anna's dog was there too. ಆನಾಳ ನಾಯಿ ಅಲ್ಲಿ ಇತ್ತು. Okay, it was small and cute. ಅದು ಚಿಕ್ಕದು ಮತ್ತು ಮುದ್ದಾಗಿ ಇತ್ತು. ಈ ಇತ್ತು, ಇದ್ದಳು, ಇರುತ್ತೆ, ಇದೆ ಇವೆಲ್ಲ ಇಂಗ್ಲೀಷ್ ಕನ್ನಡದಲ್ಲಿ ಇಲ್ಲಿ ಬಂದಿದೆ ನೋಡಿ. ಇತ್ತು, ಇದ್ದಳು, ಇದ್ದಳು, ಇದ್ದ, ಹೊಂದಿದ್ದಳು, ಇದ್ದರು ಅಲ್ವಾ? ನಾವು ಇದನ್ನು ಆ ಕಡೆ ಈ ಕಡೆ ಹಾಕ್ಲಿಕ್ಕಾಗುತ್ತಾ? ಇಲ್ಲ. ಅದು ಇತ್ತು ಮುದ್ದಾಗಿ ಆಗಲ್ಲ. ಅವರು ಇದ್ದರು ಜಿಗಿಯುತ್ತಾ ಇಲ್ಲ. ಸ್ವಲ್ಪ ಅಷ್ಟು ಸೆಂಟೆನ್ಸ್ ಅರ್ಥ ಆಗುತ್ತೆ, ಬಟ್ ಮೀನಿಂಗ್ ವ್ಯಾಕರಣಬದ್ಧವಾಗಿ ಅದು ಸರಿಯಲ್ಲ. ಇಂಗ್ಲೀಷಲ್ಲಿ ನೀವು ಇದನ್ನು ಮಧ್ಯದಲ್ಲಿ ಆ ಕಡೆ ಈ ಕಡೆ ಹಾಕಿದ್ರೆ it's mean totally meaningless. Okay, ಹಾಗಾಗಿ ಅದು ಎಲ್ಲಿ ಬರಬೇಕು ಅಲ್ಲೇ ಬರಬೇಕು. The dog was barking. ನಾಯಿ ಬೊಗಳುತ್ತಾ ಇತ್ತು. ನಾಯಿ ಬೊಗಳುತ್ತಾ ಇತ್ತು. ಇತ್ತು ಅನ್ನೋದು ಫಸ್ಟಿಗೆ ಹಾಕಬೇಕು. ದ ನಾಯಿ ಇತ್ತು ಬೊಗಳುತ್ತಾ. The dog was ಇತ್ತು ಬಾರ್ಕಿಂಗ್. ನಾಯಿ ಇತ್ತು ಬೊಗಳುತ್ತಾ, ನಾಯಿ ಬೊಗಳುತ್ತಾ ಇತ್ತು. ಓಕೆ, ಸೊ ಈ ಥರ ಸಣ್ಣ ಸಣ್ಣ ಸೆಂಟೆನ್ಸಲ್ಲೇ ನಾವು ಈ ಗ್ರಾಮರ್ ಕಲಿತಾ ಹೋಗಬೇಕು. ಓಕೆ, ಸೊ ಈಗ ಇಲ್ಲಿ ನೋಡಿ, ಇಲ್ಲೇನಿದೆ? It is a sunny day. It is a sunny day. ಇಲ್ಲೇನಿದೆ? It was. It was a sunny day. Anna is at the park. Anna was at the park. She was happy. She had a ball. ಇಲ್ಲೇನಿದೆ? She is happy. She has a ball. ಇವಾಗ ಡಿಫರೆನ್ಸ್ ಗೊತ್ತಾಯ್ತಲ್ವಾ? ಇಷ್ಟೇ. ಈಗ ನಾವು is R ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ ಇದಾಳೆ, ಇದಾರೆ. ವಾಸ್, ವರ್ ಎಲ್ಲಿ ಬಳಸ್ತೀವಿ ಅಂದರೆ ಇತ್ತು, ಇದ್ರು. ಆಮ್ ಎಲ್ಲಿ ಬಳಸ್ತೀವಿ? ನಾನು. ಇಲ್ಲೆಲ್ಲ ನಾನು ಅಂತ ಹಾಕೊಂಡ್ರೆ, ಇಲ್ಲಿ ನಾನು ಅಂತ ಹಾಕೊಳ್ಳೋಣ. ಐ ಅಂತ ಹಾಕೊಂಡ್ರೆ ನಮಗೆ ಅಲ್ಲಿ ಆಮ್ ಹಾಕ್ಬೋದು. ಈಗ ಆನಾ ಅನ್ನೋದ್ರ ಬದಲು ಆನಾ ತೆಗೆದ್ಬಿಟ್ಟು ಐ ಹಾಕೊಳ್ಳೋಣ, ನಾನು. ಅವಾಗ ಇಲ್ಲಿ ಆಸ್ ಬರೋದಿಲ್ಲ, am. I am at the park. She ತೆಗೆದ್ಬಿಟ್ಟು I ಹಾಕೊಳ್ಳೋಣ. I am. I am happy. I am happy.